ನನ್ನ ತಂಗಿ ಯಾವುದೋ ಕೆಮಿಕಲ್ ಕಂಪ್ನಿಗೆ ಹೋಗ್ತಾಳಂತೆ, ಅದು ಮೆಡಿಷನ್ ಫ್ಯಾಕ್ಟ್ರಿಗೆ. ಅಲ್ಲಿ ಸ್ವಲ್ಪ ಆಸಿಡ್ಡು ಏನೋ ಬಿದ್ದಂಗೆ ಆಗ್ಬಿಟ್ಟು ನಿನ್ನೆ ಜಾತ್ರೆಯಲ್ಲಿ ಹಂಗೆ ಬಂದಿದ್ಲು, ನೋಡೋಕ್ಕಾಗ್ತಿರ್ಲಿಲ್ಲ ಕಣ್ಣು, ಕಣ್ಣಲ್ಲಿ ನೀರು ಸುರಿತಿತ್ತು. ಅದಕ್ಕೆ ನಾನು ಏನೋ ಆಸ್ಪತ್ರೆ ತೋರ್ಸಿದ್ಕೆ ತೋರಿಸ್ಕೊಳ್ರಿ ಅಂತ ಹೇಳಿದ್ರಂತೆ. ಅದಕ್ಕೆ ಕಣ್ಣಿನ ಆಸ್ಪತ್ರೆ ತುಮಕೂರಲ್ಲಿ ಟೌನಲ್ಲಲ್ಲಿ ನೋಡಿದ್ದೀವಿ ಆಸ್ಪತ್ರೆನ, ಹುಬ್ಳಿ ಕಣ್ಣಿನ ಆಸ್ಪತ್ರೆ ಅಂತ. ಇಲ್ಲಿಗೆ ಬಂದಳು, ಕರ್ಕೊಂಬಂದರು ಅವ್ರ ಯಜಮಾನ್ರು. ನಾನು ನನಗೆ ಬಾರಕ್ಕ ಅಂತ ಅಂತ ಕರೆದಿದ್ಲು, ಅದಕ್ಕೆ ನಾನು ಬಂದೆ. ನನಗೂ ಹುಷಾರಿರ್ಲಿಲ್ಲ ಬೆಳಗಿಂದ, ಯಾಕೋ ಸ್ವಲ್ಪ ವಾಂತಿ, ತಲೆ ಸುತ್ತು. ಊರಿಂದ ಬಂದೆ ಬೆಳಗ್ಗೆ. ನಾನು ಸ್ವಲ್ಪ ಏನೂ ಕೆಲಸ ಮಾಡಿರಲಿಲ್ಲ, ಯಾಕೋ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿ ನಾನೇನು ಮಾಡಿರಲಿಲ್ಲ. ಹಾಗಾಗಿ ಏನು ನಾನು ಬಂದೆ ಸಂಜೆ ಐದು ಗಂಟೆ ಐದೂವರೆ ಆಗಿತ್ತು. ಡಾಕ್ಟ್ರು ಆರೂವರೆಗೆ ಬರ್ತೀವಿ ಅಂದರು. ಅದಕ್ಕೆ ಕೂತಿದ್ದೀವಿ ಇಬ್ಬರು. ಅವಳ ಕಣ್ಣಂತೂ ನೋಡೋಕ್ಕೆ ಆಗ್ತಿಲ್ಲ ಪಾಪ, ಏನಾಗ್ತೈತೆ ಅನ್ನೋದು ಅದೊಂದು ಭಯ. ಡಾಕ್ಟ್ರು ಏನು ಹೇಳ್ತಾರೋ ನೋಡೋಣ. ಆರು ಮುಕ್ಕಾಲು ಆಯಿತು, ಇನ್ನೂ ಬಂದಿರಲಿಲ್ಲ ಡಾಕ್ಟ್ರು. ಅದಕ್ಕೆ ಕೂತಿದ್ವಿ ಟೌನ್ ಹಾಲು ಮುಂದೆಗಡೆ. ಹುಬ್ಳಿ ಕಣ್ಣಿನ ಕಣ್ಣಿನ ಆಸ್ಪತ್ರೆ ಅಂತ ಇದು. ಕಣ್ಣಲ್ಲಿ ಆ ಥರ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಭಯ ಪಾಪ. ಹುಷಾರಾದರೆ ಸಾಕಪ್ಪ ನಮ್ಮ ಮಮ್ಮಿಗೆ, ಕಣ್ಣು ಏನಾಗ್ತೈತೆ ಅನ್ನೋದೇ ಭಯ. ಏನು ಹೇಳ್ತಾರೋ ಡಾಕ್ಟ್ರು ನೋಡಿ. ಕೆಲ್ಸಕ್ಕೆ ಹೋಗವಳೆ, ಹಂಗೆ ಬಂದವಳೆ ಪಾಪ ಹೆದ್ರ್ಕೊಂಡು. ನಿನ್ನೆಲ್ಲ ನೋಡೋಕ್ಕೆ ಆಗ್ತಿರ್ಲಿಲ್ಲ ಕಣ್ಣು. ಅದಕ್ಕೆ ಇವತ್ತು ಬಂದಿದ್ದೀನಿ, ನೋಡೋಣ. ನನಗೂ ಸ್ವಲ್ಪ ತಲೆನೋವು, ನೆಗ್ ವಾಂತಿ ಎಲ್ಲ ಆಯ್ತಲ್ವ.